ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ದ್ವಾರಕೀಶ್ ಅಂಕಲ್ನ ನಾವು ಚಿಕ್ಕವರಿದ್ದಾಗಿಂದ ನೋಡ್ತಾ ಇರೋದು. ಆಮೇಲೆ ಅಪ್ಪಾಜಿ, ಅಮ್ಮ, ನಮ್ಮ ಚಿಕ್ಕಪ್ಪ ವರದಾನ ಇರ್ಬೋದು, ಇಲ್ಲ ಉದಯಶಂಕರ್, ಎಲ್ಲರೂ, ಹುಣಸು ಕೃಷ್ಣಮೂರ್ತಿಗಳು, ಭಾರ್ಗವ್ ಅವರು ಎಲ್ಲ ಒಂದು ಫ್ಯಾಮಿಲಿ ಅಂತ ಹೇಳಿ ತಪ್ಪಾಗಲ್ಲ. ಯಾಕಂದರೆ ತುಂಬ ಕ್ಲೋಸ್ ಆಗಿದೆ, ಚೆನ್ನೈಲಿಂದ ಜೊತೆ ಇದ್ದವರು. ಆಮೇಲೆ ಫಸ್ಟ್ ಪಿಕ್ಚರೇ ದೂರದ ಬೆಟ್ಟ, ಇದು ಮೇಯರ್ ಮುತ್ತಣ್ಣ ಫಸ್ಟ್ ಪಿಕ್ಚರ್. ಆಮೇಲೆ ಅಪ್ಪಾಜಿ ಜೊತೆಲಿ ಕಾಂಬಿನೇಷನ್ ಜಾಸ್ತಿ ಮಾಡಿದ್ದಾರೆ ಅಪ್ಪಾಜಿ ಜೊತೆಲಿ. ಆಮೇಲೆ ಒಂದು ಒಳ್ಳೆ ಬಾಂಧವ್ಯ. ನಾವು ಅವ್ರ ಇದರಲ್ಲಿ ಆಯುಷ್ಮಾನ್ ಭವ ಕೆಲಸ ಮಾಡಿದ್ದಾರೆ. ಅವ್ರ ಮಕ್ಕಳಾಗಲಿ ಮೋರ್ ಲೈಕ್ ಫ್ಯಾಮಿಲಿ ಫ್ರೆಂಡ್ಸೇ, ತುಂಬ ಕ್ಲೋಸ್ ಫ್ರೆಂಡ್ಸ್. ಮಕ್ಕಳ ಜೊತೆ ಎಲ್ಲ ಮಕ್ಕಳು ನಮಗೆ ತುಂಬ ಆಪ್ತರು. ಅಂದರೆ ಅವರಿಲ್ಲ ಅಂತ ನೆನ್ಸ್ಕೊಳ್ಳೋಕ್ಕೆ ಒಂಥರ ಬೇಜಾರಾಗುತ್ತೆ. ಹಾಗೆ ಇಂಡಸ್ಟ್ರಿ ಕೊಡುಗೆ ನೀವೇ ನೋಡ್ಬೋದು. ಆ್ಯಕ್ಟಿಂಗ್ ಮಾತ್ರ ಅಲ್ಲ, ಪ್ರೊಡಕ್ಷನ್ ಸೈಡಿಂದ ಎಷ್ಟೋ ಫಿಲ್ಮ್ಸ್ಗಳನ್ನ, ಸಾಕಷ್ಟು ದೊಡ್ಡ ಮಟ್ಟ ಫಿಲ್ಮ್ಸ್ನ ಅವರು ಆವಾಗಲೇ ಮಾಡಿದ್ದಾರೆ. I think one of the top most producer in Indian industry ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದರೆ ಅಮಿತಾಬ್ ಬಚ್ಚನ್ ಜೊತೆ ಮಾಡಿದ್ದಾರೆ, ರಜನಿಕಾಂತ್ ಅವ್ರ ಜೊತೆ ಮಾಡಿದ್ದಾರೆ, ಸಾಕಷ್ಟು I think one of the top leading producers ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ಇಲ್ಲ ಅಂತ ನೆನ್ಸ್ಕೊಳ್ಳೋಕೆ ಒಂಥರ ಕಷ್ಟ ಆಗುತ್ತೆ. ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ದೇವ್ರ ಶಕ್ತಿ ಕೊಡಲಿ. ಬಟ್ ನಾವು ಇರ್ತೀವಿ ಜೊತೆಲಿ, ನಾವು ಫ್ಯಾಮಿಲಿ ಮೆಂಬರ್ಸನ್ನು ಜೊತೆಲಿ, ಅವ್ರ ಜೊತೆಲಿ ಇರ್ತೀವಿ ನಾವು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.